BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಗಾಂಧೀಜಿ ಕರ್ಕೊಂಡೋಗಿ ಎಲೆಕ್ಷನ್ ನಿಲ್ಸಿದೀವಿ ಅಂದ್ರೆ ಅವ್ನು ಕೇಳ್ತಾನೆ ಓಟ್ನವ್ನು, ಇದಕ್ಕೆ ಹಾಕೊಳಕ್ ಬಟ್ಟೆ ಇಲ್ಲ, ಇನ್ನು ನಮ್ಗೆ ಯಾಕೆ ಕರ್ಕೊಂಬಂದ್ರಿ ನೀವು ಅಂತ ಹೇಳಿ ಅಂತ. ಹತ್ತು ಕೋಟಿ ರೂಪಾಯಿ ಬೇಕು ಎಲೆಕ್ಷನ್ನಿಗೆ. ಫಸ್ಟ್ ಟೈಮ್ ಒಂದು ಪೊಲಿಟಿಕಲ್ ಪಾರ್ಟಿ ಆಲ್ಟರ್ನೇಟಿವ್ ಬಡ್ಜೆಟ್ ಅಂತೇಳಿ ಪ್ರೆಸೆಂಟ್ ಮಾಡಿರ್ತಕ್ಕಂಥ ಕೀರ್ತಿ ಅದು ಎಸ್ ಡಿ ಪಿಗೆ ಸಲ್ಲತ್ತೆ ಅನ್ನಕ್ಕಂಥ ಮಾತು. ಯಾಕಂದ್ರೆ ನಾನು ಐವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೇನೆ. ಬಡ್ಜೆಟ್ ಸರ್ಕಾರ ಕೊಡತ್ತೆ, ಆದರೆ ಒಂದು ವಿರೋಧ ಪಕ್ಷವಾಗಿ ವಿರೋಧಿ ಪಾರ್ಟಿಯಾಗಿ ಪರಿಹಾರ ಬಡ್ಜೆಟ್ ಹೇಗಿರಬೇಕು ಅಂತೇಳಿ ಕೊಡ್ತಕ್ಕಂಥ ಒಂದು ಸತ್ಸಂಪ್ರದಾಯವನ್ನು ಇನ್ನು ಎಸ್ ಡಿ ಪಿ ಹಾಕ್ಕೊಂಡು ಬಂದಿದೆಯೋ, ಇದರಿಂದ ತೋರ್ಸತ್ತೆ ಇವರು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. ಈಗೆಲ್ಲ ರಾಜಕಾರಣದಲ್ಲೆಲ್ಲ ದಡ್ಡನ ಮಕ್ಕಳೇ ಜಾಸ್ತಿ ಇರೋದು, ಅವರಿಗೆ ಅವಕಾಶನೇ ಇರೋದು. ಜನನೂ ಹಂಗೆ ಆಗಿದ್ದಾರೆ, ಮತದಾರರು ಹಂಗೆ ಆಗಿದ್ದಾರೆ, ಆಡಳಿತ ನಡೆಸೋರು ಹಂಗೆ ಆಗಿದ್ದಾರೆ. ಮರ್ಯಾದಸ್ತ್ರಿಗೆ ಕಾಲ ಇಲ್ಲ ಈಗ. ನಾನು ಫಸ್ಟ್ ಎಲೆಕ್ಷನ್ ಮಾಡಿದಾಗ ನನಗೆ ಖರ್ಚಾಗಿದ್ದು ಎಮ್ ಎಲ್ ಎಗೆ ನಾಲ್ಕು ಸಾವಿರದ ಐನೂರು. ಈಗ ಒಲಿಯಲ್ಲನ ಗಾಂಧೀಜಿಯನ್ನ ನಿಲ್ಲಿಸಿದ್ರು ಹತ್ತು ಕೋಟಿ ರೂಪಾಯಿ ಬೇಕು ಎಲೆಕ್ಷನ್ನಿಗೆ. ಇದು ಯಾಕೆ ಕೆಡ್ತಾ ಇದೆ?